Hello guys, welcome to our new video. Guys, ಇವತ್ತಿನ ವಿಡಿಯೋ ಆಲ್ರೆಡಿ ತಮ್ಮನೇಲಿ ನೋಡಿ ಎಲ್ಲರಿಗೂ ಗೊತ್ತಾಗಿರುತ್ತೆ. ಅದು ಅಲ್ಲದೆ ತುಂಬ ಇಂಪಾರ್ಟೆಂಟ್ ವಿಡಿಯೋ ಅಂತಲೂ ನಮ್ಗೆ ಅನಿಸ್ತಿದೆ. ಏನಕ್ಕಪ್ಪ ಅಂತಂದರೆ, ಮೇಯ್ನು ಮಳೆ ಮತ್ತು ಈ ಚಳಿ ಟೈಮಲ್ಲಿ ಹಕ್ಕಿಗಳು ರೋಗ ಹೊಡೆಯೋದು ತುಂಬ ಜಾಸ್ತಿ. ನೀವು ಎಷ್ಟೇ ನೋಡಿದ್ರೂ ಆಲ್ಮೋಸ್ಟು ಹಕ್ಕಿಗಳು ಕ್ಲೀನಾಗಿ ಮೇಂಟೈನ್ ಮಾಡಲಿಲ್ಲ ಅಂತಂದರೆ ಚಳಿ ಇಲ್ಲ ಹಕ್ಕಿಗಳು ಮಂಕಾಗಿ ಗ್ರೀನ್ ಮೋಷನ್ ಹಾಕ ಸತ್ತೋಗೋ ಚಾನ್ಸಸ್ ಈ ಟೈಮಲ್ಲಿ ತುಂಬ ಜಾಸ್ತಿ. ಈಗ ಬೇಕಾದ್ರೆ ನೋಡ್ಬೋದು ವೆದರ್ ಯಾವ ಥರ ಚೇಂಜ್ ಆಯ್ತೈತೆ ಅಂತ. ಮಾರ್ನಿಂಗ್ ಒಂದು ಎಂಟು ಗಂಟೆ ತನಕ ಫುಲ್ಲು ಮಳೆ ಬಿದ್ದು ಈಗಾಗಲೇ ಲೈಟಾಗಿ ಬಿಸಿಲು ಬತ್ತೈತೆ. ಈ ಥರ ವೆದರು ಸಡ್ ಸಡನ್ನಾಗಿ ಚೇಂಜ್ ಆಗೋದ್ರಿಂದ ಹಕ್ಕಿಗಳು ಈ ಮಂಕಾಗೋದು, ಇಲ್ಲ ಕೋಲ್ಡ್ ಆಗೋದು, ಇಲ್ಲ ಸುಕ್ಕಕ್ಕೆ ತಿರ್ಕೊಬಿಡೋದು, ಇಲ್ಲ ಡೈರೆಕ್ಟು ಗ್ರೀನ್ ಮೋಷನ್ ಥರ ತಿರ್ಕೊಂಡು ಸತ್ತೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಈಗ ಆಲ್ಮೋಸ್ಟ್ ಎಲ್ಲ ನಾವೇನು ಮಾಡ್ತೀವಿ ಅಂತಂದರೆ, ಈ ಥರ ರೂಮಲ್ಲಿ ಸಾಕಿರೋದ್ರಿಂದ ಕ್ಲೀನಾಗಿ ಕಿಟಕಿನೆಲ್ಲ ಕ್ಲೋಸ್ ಮಾಡಿ ಕ್ಲೀನಾಗಿ ಡೋರ್ ಹಾಕೋ ಹೋಗ್ತೀವಿ. ಈಗ ತಾರಸಿ ಮನೆ ಮೇಲೆಲ್ಲ ಒಂದು ಹದಿನೈದು ಹದಿನೈದು ಇಪ್ಪತ್ತು ಕಾನಿಲ್ ಸಾಕಿರೋರೆಲ್ಲ ಈಗ ಆದಷ್ಟು ನೀವೇನು ಮಾಡಬೇಕು ಅಂತಂದರೆ, ಒಂದರಿಂದ ಎರಡು ಟಾರ್ಪಲಾದರೂ ಕ್ಲೀನಾಗಿ ನೈಟ್ ಟೈಮು ಕ್ಲೋಸ್ ಮಾಡಿ, ಮತ್ತು ಸೊಳ್ಳೆಗಳು ಹೋಗ್ದಿರಂಗೆ ಕ್ಲೀನಾಗಿ ಕ್ಲೋಸ್ ಮಾಡಿದಾಗ ಅಷ್ಟು ಮಾಡಿದ್ರೂ ಒಂದೊಂದು ಟೈಮ್ ಹಕ್ಕಿಗಳು ರೋಗಕ್ಕೆ ತಿರುಗ್ತವೆ. ಇಲ್ಲ ನೀವು ಕೇರ್ಲೆಸ್ ಆಗಿ ಸುಮ್ಮನೆ ಏನಾಗಲ್ಲ ಅಂದ್ಕೊಂಡು ತಾರಸಿ ಮೇಲೆ ಸಾಕಿರೋರು ಮನೆ ಮೇಲೆ ಸಾಕಿರೋರು ಹಂಗೆ ಬಿಟ್ಬಿಟ್ರೆ ಹಂಡ್ರೆಡ್ ಪರ್ಸೆಂಟ್ ಈ ವೆದರ್ಗೆ ಹಕ್ಕಿಗಳು ಸುಖಕ್ಕೋ ಇಲ್ಲ ಡೈರೆಕ್ಟು ಕೋಲ್ಡಾಗಿ ಇಲ್ಲ ಮಂಕಾಗಿ ರಾಗಿ ಮೇಯೋದು ಬಿಟ್ಬಿಟ್ಟು ಗ್ರೀನ್ ಮೋಷನ್ ತಿರ್ಕೊಂಡು ಮೂರು ದಿನ ನಾಲ್ಕು ದಿನಕ್ಕೆ ಸತ್ತೋಗೋ ಚಾನ್ಸಸ್ ಜಾಸ್ತಿ ಇರೋದ್ರಿಂದ ಇವತ್ತಿನ ವಿಡಿಯೋದಲ್ಲಿ ನಾವು ಹಕ್ಕಿಗಳ್ನ ಈ ವೆದರ್ ಟೈಮಲ್ಲಿ ಇಲ್ಲ ಆಲ್ಮೋಸ್ಟ್ ಇಯರ್ ಫುಲ್ಲು ಇದೇ ಥರ ನಾವು ಒಂದು ನೀರಿಗೆ ಮಿಕ್ಸ್ ಮಾಡಿಸ್ಕೊಂಡು ಕುಡಿಸೋದು. ಈ ಟೈಮಲ್ಲಿ ಆ ಥರ ಕುಡಿಸೋದ್ರಿಂದನೂ ತುಂಬ ಈಗ ವ್ಯಾಕ್ಸಿನ್ ಮಾಡದೇ ಇರೋರು ಇಲ್ಲ ಬರೀ ಡಿವಾರ್ಮಿಂಗ್ ಮಾಡಿ, ನಾವು ಈ ಸಲ ಡಿವಾರ್ಮಿಂಗ್ ಮಾಡಿದ್ದೀವಿ ಅಷ್ಟೇ, ವ್ಯಾಕ್ಸಿನ್ ಮಾಡಿಲ್ಲ. ಅದಕ್ಕೆ ಏನು ಮಾಡಿದ್ದೀವಿ ಅಂತಂದರೆ <clears throat> ನೋಡ್ಬೋದು ಮೆಡಿಸನ್ ಟೈಪಲ್ಲೇ ಮೇಯ್ನ್ ಬಂದು ಫ್ರೆಂಡ್ಸ್ ಬರೀ ಬೆಳ್ಳುಳ್ಳಿನೇ. ಈಗ ವ್ಯಾಕ್ಸಿನ್ ಮಾಡಿಲ್ಲ ಅಂತಂದರೆ ಬರೀ ಡಿವಾರ್ಮಿಂಗ್ ಮಾಡಿಬಿಟ್ಟು ನೀವು ಬೆಳ್ಳುಳ್ಳಿ ಮತ್ತು ಅರ್ಶಿನ ನೀರು ಕುಡ್ಸ್ಕೊಬಂದರು ಸಾಕು, ಬೇಜಾನು ಹಕ್ಕಿಗಳು ಆಲ್ಮೋಸ್ಟ್ ಒಂದು ಸೆವೆಂಟಿ ಪರ್ಸೆಂಟು ರೋಗಕ್ಕೆ ಹೋಗೋದು ತಿರುಗ್ತದೆ. ನೋಡ್ಬೋದು ಹಕ್ಕಿ ನಮ್ಮ ಹತ್ರ ಎಷ್ಟು ಆ್ಯಕ್ಟಿವ್ ಆಗವೆ ಅಂತ. ಇಲ್ಲಿ ರೋಗ ತಿರುಗಲ್ಲ ಅಂತ ಹೇಳಲ್ಲ, ಆ ರೋಗ ತಿರುಗ್ತಿದ್ದಂಗೆ ನಾವು ಅದನ್ನು ಹಕ್ಕಿಗಳ್ನ ಎತ್ಕೊಂಡು ಅದಕ್ಕೇನು ಮೆಡಿಸನ್ ಮಾಡಬೇಕು ಮಾಡಿಬಿಟ್ಟು ಒಂದಿನ ಎರಡು ದಿನದಲ್ಲಿ ಅಷ್ಟರಲ್ಲೆಲ್ಲ ರೆಡಿ ಮಾಡ್ಕೊಡ್ತೀವಿ ಹಕ್ಕಿಗಳ್ನ. ಪಟ್ಟಾದರೂ ಅಷ್ಟೇ, ಇಲ್ಲ ದೊಡ್ಡ ಹಕ್ಕಿಗಳಾದರೂ ಅಷ್ಟೇ. ಈಗ ನಾವು ಯಾವ ಥರ ಬೆಳ್ಳುಳ್ಳಿ ನೀರು ಮತ್ತು ಅರ್ಶಿನ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ಗೊತ್ತಿಲ್ಲದಿರೋದಕ್ಕೆ ಈ ವಿಡಿಯೋ ಯೂಸ್ ಆಗಲಿ ಅಂತ ಈ ವಿಡಿಯೋ ಮಾಡ್ತಾಯಿರೋದು ಫ್ರೆಂಡ್ಸ್. ಫಸ್ಟು ಈ ಥರ ಬೆಳ್ಳುಳ್ಳಿ ತಗೋತೀವಿ. ಇಷ್ಟು ಅಷ್ಟೊಂದು ಬೆಳ್ಳುಳ್ಳಿ ಹಾಕಲ್ಲ, ಸುಮ್ಮನೆ ವೀಡಿಯೋಗೋಸ್ಕರ ಅಷ್ಟೇ ತೋರಿಸ್ತಾ ಇರೋದು. ಮೇಯ್ನ್ ಬಂದು ಈಗ ನಿಮ್ಮ ಹಕ್ಕಿಗಳಿಗೆ ನೀವು ಎಷ್ಟು ನೀರು ಕುಡಿಸ್ತೀರಿ ಅಂತ ನಿಮ್ಗೆ ಗೊತ್ತಿರುತ್ತೆ. ಈಗ ಒಂದು ಟೈಮ್ಗೆ ಅರ್ಧ ಲೀಟ್ರೋ ಒಂದು ಲೀಟ್ರೋ ಆ ಥರ ನಿಮ್ಗೆ ಗೊತ್ತಿರುತ್ತೆ. ಈಗ ನಮಗೆ ಮೆಜರ್ಮೆಂಟು ಪಕ್ಕ ಗೊತ್ತಿರೋದ್ರಿಂದ ನಮ್ಗೆ ಇಷ್ಟು ಹಕ್ಕಿಗಳಿಗೆ ಕಮ್ಮಿ ಒಂದೇ ನೂರು ಚಿಲ್ಲರೆ ಇರೋ ಹಕ್ಕಿಗಳಿಗೆ ಎರಡು ಲೀಟ್ರ್ ಕರೆಕ್ಟಾಗಿ ಡೈಲಿ ಎರಡು ಲೀಟ್ರ್ ನೀರು ಬೇಕಾಯ್ತೆ ಫ್ರೆಂಡ್ಸ್. ಈಗ ನಾವು ಡೈಲಿ ಇದನ್ನ ಕುಡ್ಸಲ್ಲ ಅಂತ ಹೇಳಲ್ಲ, ಒಂದಿನ ಬಿಟ್ಟು ಒಂದಿನ ಕುಡ್ಸೋದು. ಅದಕ್ಕೆ ಏನು ಮಾಡ್ತೀವಿ ಅಂದರೆ ಎರಡು ಲೀಟ್ರಲ್ಲಿ ಈ ಥರ ಒಂದು ಲೀಟ್ರಲ್ಲಿ ಫುಲ್ ನೀರು ಮಾಮೂಲಿ ನಾರ್ಮಲ್ ನೀರು ತಗೊಂಡು ಈ ಬೆಳ್ಳುಳ್ಳಿ ನೋಡ್ಬೋದು, ಈ ಬೆಳ್ಳುಳ್ಳಿನ ಸಿಪ್ಪೆ ಬಿಡಿಸ್ಕೊಂಡು, ಈಗ ಇಷ್ಟು ಅಂತ ಏನಿಲ್ಲ, ನಿಮಗೆ ಅರ್ಧ ಲೀಟ್ರಿಗೆ ಒಂದು ಮೂರು ಬೆಳ್ಳುಳ್ಳಿ, ಒಂದು ಲೀಟ್ರ್ ಆದರೂ ಒಂದು ನಾಲ್ಕು ಬೆಳ್ಳುಳ್ಳಿ, ಎರಡು ಲೀಟ್ರ್ ಆದರೆ ಒಂದು ಐದು ಬೆಳ್ಳುಳ್ಳಿ ಈ ಥರ ಹಾಕ್ಕೊಂಡು ಕ್ಲೀನಾಗಿ ಜಜ್ಜಿಬಿಟ್ಟು ಬೆಳಿಗ್ಗೆಯಿಂದ ಈಗ ಮಾರ್ನಿಂಗ್ ಟೈಮ್ ಬಂದ್ಬಿಟ್ಟು ನೀವು ಆ ಥರ ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ನೀರಲ್ಲಿ ಉಣಿಸ್ಬೇಕು ಚೆನ್ನಾಗಿ. ಒಂದು ಸಂಜೆ ತನಕ ಉಣಿಸಿದ್ಮೇಲೆ ಬಂದು ಅದನ್ನ ನೀವು ಕ್ಯಾಪ್ ಓಪನ್ ಮಾಡಿ ಒಂದು ಸಲ ಮೂಗು ಹತ್ರ ತಂದರೆ ಸಾಕು, ಎಷ್ಟು ಘಾಟು ಹೊಡೆಯುತ್ತೆ ಅಂತ ನಿಮಗೆ ಗೊತ್ತಾಯ್ತೆ. ಅದನ್ನ ಈಗ ತೋರಿಸ್ಕೊಟ್ಬಿಡ್ತೀನಿ ಯಾವ ಥರ ಅಂತ, ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ಯಾವುದಕ್ಕೂ ಇರಲಿ ಅಂತ ನಾನು ಒಂದು ಸಲ ತೋರಿಸ್ಕೊಟ್ಬಿಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್ ನೆಕ್ಸ್ಟ್ ಏನು ಮಾಡಿ ಅಂತಂದರೆ ನೋಡ್ಬೋದು, ಐದು ಬೆಳ್ಳುಳ್ಳಿ ಬಿಡಿಸ್ಕೊಂಡಿದ್ದೀನಿ. ಮಿನಿಮಮ್ ಒಂದು ನಮ್ಮ ಹತ್ರ ನೂರು ಚಿಲ್ಲರೆ ಇರೋ ಅಕ್ಕಿಗೇ ಸಾಕು ಐದು ಬೆಳ್ಳುಳ್ಳಿ. ಈ ಐದು ಬೆಳ್ಳುಳ್ಳಿನ ತಗೊಂಡು ಕ್ಲೀನಾಗಿ ಕುಟಾಣಿಗೆಯಲ್ಲಿ, ಜಾಸ್ತಿ ಜಜ್ಜೋದೇನು ಬೇಡ, ಇಲ್ಲ ಕುಟಾಣಿಗೆ ಚಚ್ಚಬೇಕು ಅಂತ ಏನು ಹೇಳಲ್ಲ, ಕೈಯಲ್ಲಿ ಇದು ಮಾಡಿದ್ರು ಸಾಕು, ಯಾವುದೋ ಕಲ್ಲಲ್ಲಿ ಪಲ್ಲಲ್ಲಿ ಏನು ಮಾಡಿದ್ರು ಪರವಾಗಿಲ್ಲ. ನಾವು ಕುಟಾಣಿಗೆ ಇರೋದ್ರಿಂದ ಕುಟಾಣಿಗೆಯಲ್ಲಿ ಲೈಟಾಗಿ ಒಂದು ಎರಡು ಸಲ ಹಿಂಗೆ ಜಜ್ತೀವಿ ಅಷ್ಟೇ. ನೋಡ್ಬೋದು ಈ ಥರ ಕ್ಲೀನಾಗಿ ಜಜ್ಕೊಬಿಟ್ಟು ನೋಡ್ಬೋದು. ಏನು ಮಾಡ್ತೀವಿ ಅಂತಂದರೆ ಈಗ ಮೆಜರ್ಮೆಂಟು ನಮಗೆ ಪಕ್ಕ ಗೊತ್ತಿರೋದ್ರಿಂದ ನಮಗೆ ಡೈಲಿ ಅಕ್ಕಿಗಳಿಗೆ ಎರಡು ಲೀಟ್ರು ನೀರು ಬೇಕು. ಅದರಲ್ಲಿ ಇದು ಒಂದು ಲೀಟ್ರು ನೀರು ತುಂಬ ಇಟ್ಕೊಂಡಿದ್ದೀವಿ. ಈ ಒಂದು ಲೀಟ್ರು ನೀರಿಗೆ ಏನು ಮಾಡ್ತೀವಿ, ಇದನ್ನ ಮಿಕ್ಸ್ ಮಾಡಿಬಿಡ್ತೀವಿ. ಹಾಕ್ಬಿಟ್ಟು ಈಗ ಮಾರ್ನಿಂಗ್ ಟೈಮು, ಈಗ ಈವ್ನಿಂಗ್ ಕುಡಿಸ್ತೀನಿ ಅಂತಂದರೆ ಮಾರ್ನಿಂಗ್ ಹಾಕ್ಬಿಟ್ಟು ಸಂಜೆ ತನಕ ಹಿಂಗೆ ಬಿಟ್ಬಿಡ್ತೀವಿ. ನೆಕ್ಸ್ಟ್ ಏನು ಮಾಡ್ತೀನಿ ಅಂತಂದರೆ ಇದನ್ನ ಫುಲ್ಲು ಹಿಂಗೆ ರಾ ಕುಡ್ಸಲ್ಲ, ಡೈರೆಕ್ಟ್ ಕುಡ್ಸಲ್ಲ. ಏನು ಮಾಡ್ತೀನಿ ಅಂತಂದರೆ ನೆಕ್ಸ್ಟ್ ಈಗ ಫ್ರೆಂಡ್ಸ್ ನೆಕ್ಸ್ಟ್ ಈ ಥರ ಒಂದು ಲೀಟ್ರು ಬಾಟ್ಲಿಗೆ ಅದು ಹಾಕಾದ್ಮೇಲೆ ಈವ್ನಿಂಗ್ ತನಕ, ಈಗ ಮಾರ್ನಿಂಗ್ ಹಾಕಿರೋದು ನಾನು ಈವ್ನಿಂಗ್ ತನಕ ಹಿಂಗೆ ಬಿಟ್ಬಿಡ್ತೀನಿ. ನೆಕ್ಸ್ಟು ಅದಕ್ಕೆ ಸಂಜೆ ರಾಗಿ ಎಲ್ಲ ಕೊಟ್ಟಾದಮೇಲೆ ನೀರು ಕುಡಿಸುವಾಗ ಇದರಲ್ಲಿ ಈಗ ಮೆಜರ್ಮೆಂಟು ನಾವು ಇದರಲ್ಲಿ ಕುಡಿಸೋದು, ಹೋದ ವೀಡಿಯೋಗಳಲ್ಲೆಲ್ಲ ನಾವು ಆಲ್ಮೋಸ್ಟ್ ಇದೇ ಥರದ್ರಲ್ಲೇ ಕುಡಿಸೋದು ಫ್ರೆಂಡ್ಸ್. ನೋಡ್ಬೋದು ಇದು ನಾರ್ಮಲ್ ನೀರು, ಇದು ಬೆಳ್ಳುಳ್ಳಿ ಹಾಕಿರೋ ನೀರು. ಇದಕ್ಕೆ ಏನು ಮಾಡ್ತೀವಿ, ಅರ್ಧ ನಾರ್ಮಲ್ ನೀರು ತಗೊಂಡು ಈಗ ವೀಡಿಯೋಗೆ ತೋರ್ಸೋಕ್ಕೋಸ್ಕರ ಅಷ್ಟೇ ತೋರಿಸ್ತಾ ಇರೋದು. ಈಗ ಮಾರ್ನಿಂಗ್ ಹಾಕಿ ಈವ್ನಿಂಗ್ ತನಕ ಬಿಟ್ಟಿದ್ದೀರಾ, ಇಲ್ಲ ನೀವು ಮಾರ್ನಿಂಗ್ ಟೈಮ್ ಕುಡಿಸ್ಬೇಕು ಅಂತಂದರೆ ನೈಟು ನೀವು ಎಲ್ಲ ನೀರು ಕುಡ್ಸಾಗಿ ದಾವಡಿ ಕ್ಲೋಸ್ ಮಾಡೋ ಟೈಮಲ್ಲಿ ಈ ಥರ ಒಂದು ಬಾಟ್ಲಲ್ಲೋ ಇಲ್ಲ ಯಾವ್ದ್ರಲ್ಲಾಗುತ್ತೋ ಅದರಲ್ಲಿ ನೀರು ಹಿಡಿದ್ಬಿಟ್ಟು ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಉನಿ ಹಾಕ್ಬಿಟ್ಟು ಹೋಗಿ ಮಾರ್ನಿಂಗ್ ಕುಡ್ಸಿದ್ರೆ ಐತೆ. ಕುಡ್ಸೋ ಟೈಮಲ್ಲಿ ಮಾತ್ರ ನೀವು ಮಾರ್ನಿಂಗ್ ಕುಡಿಸ್ತೀರೋ ಈವ್ನಿಂಗ್ ಕುಡಿಸ್ತೀರೋ ಆ ಟೈಮಲ್ಲಿ ಅರ್ಧ ನಾರ್ಮಲ್ ನೀರು ಈ ಥರ, ಇನ್ನರ್ಧ ಈ ಥರ ಬೆಳ್ಳುಳ್ಳಿ ಜಜ್ಜಿರೋ ನೀರು. ಈ ವಿಡಿಯೋಗೆ ತೋರ್ಸೋಕ್ಕೋಸ್ಕರ ಅಷ್ಟೇ ನಾನು ಡೈರೆಕ್ಟ್ ತೋರಿಸ್ತಾ ಇರೋದು. ಈ ಥರ ಫ್ರೆಂಡ್ಸ್, ಅರ್ಧ ನಾರ್ಮಲ್ ನೀರು, ಅರ್ಧ ಬೆಳ್ಳುಳ್ಳಿ ಉನಿ ಹಾಕಿರೋ ನೀರನ್ನ ಡೈರೆಕ್ಟು ಇದ್ರ ಇದಾದಮೇಲೆ ಚೂರು ಅರಿಶಿನ, ಹೋದ ವೀಡಿಯೋಗಳೆಲ್ಲ ತೋರಿಸಿದ್ದೀನಿ ಅರಿಶಿನ ಯಾವ ಥರ ಯೂಸ್ ಮಾಡಬೇಕು ಅಂತ. ಒಂದೇ ಇಷ್ಟು ನೀರಿಗೆ ಒಂದು ಚಿಟಿಕೆ ಅರಿಶಿನ, ನೀವು ಅರ್ಧ ಲೀಟ್ರಾದ್ರು ಕುಡಿಸ್ಬೋದು, ಒಂದು ಲೀಟ್ರಾದ್ರು ಕುಡಿಸುವಾಗ ಈ ಥರ ಒಂದು ಕುಡ್ಸೋ ಬೌಲು ಇಲ್ಲ ಜಗ್ಗೆ ಒಂದೇ ಒಂದು ಚಿಟಿಕೆ ಅರಿಶಿನ ಮಿಕ್ಸ್ ಮಾಡ್ಕೊಂಡು ಕುಡ್ಸಿದ್ರೆ ಸಾಕು. ಈಗ ನಾವು ಡೈರೆಕ್ಟ್ ಏನು ಮಾಡ್ತೀವಿ ಅಂದರೆ ನೀರು ಸ್ವಲ್ಪ ಜಾಸ್ತಿ ಆಯಿತು ನೋಡ್ಬೋದು ಫ್ರೆಂಡ್ಸ್, ಈ ಥರ ಡೈರೆಕ್ಟಾಗಿ ಒಂದೊಂದೇ ಅಕ್ಕಿಗಳಿಗೆ ಕುಡ್ಸ್ಕೊಬಂದ್ಬಿಡ್ತೀವಿ. ನೀವು ಅರ್ಶಿನ ಬಂದು ಮೇಯ್ನು ಫ್ರೆಂಡ್ಸ್, ದಯವಿಟ್ಟು ಯಾರು ಅಡುಗೆ ಅರ್ಶಿನ ಬಂದು ಇದು ಪ್ಯಾಕೆಟ್ ಅರ್ಶಿನ ಅಂತ ಯೂಸ್ ಮಾಡ್ತಾರಲ್ಲ, ಅದನ್ನ ಯಾವುದೇ ಕಾರಣಕ್ಕೂ ಯೂಸ್ ಮಾಡಬೇಡಿ. ಈ ಅರ್ಶಿನದ ಕೊಂಬು ಏನು ಬರುತ್ತೆ ಅದನ್ನ ತಗೊಂಡು ಕುಟಾಣಿಗೆಲಿ ಕುಟ್ಕೊಂಡು ಪೌಡ್ರ್ ಥರ ಮಾಡ್ಕೊಂಡು ಅದನ್ನ ಒಂದು ಚಿಟಿಕೆ ಹಾಕಿ ಕುಡ್ಸೋದ್ರಿಂದ ಅಕ್ಕಿಗಳು ಆಲ್ಮೋಸ್ಟ್ ಹೆಲ್ತಿಯಾಗಿರ್ತವೆ. ಈ ಅಡುಗೆ ಅರ್ಶಿನ ಬಂದು ಅದಕ್ಕೆ ಹೆಂಗೆ ಹೋದರೂ ಕೆಮಿಕಲ್ ಯೂಸ್ ಮಾಡಿರೋದ್ರಿಂದ ಕುಡಿಸ್ದಾಗ ಇಲ್ಲ ನೀವು ದೊಡ್ಡ ಜೊತೆಗಳಿಗೆ ಕುಡಿಸಿ ಪಟ್ಟಗಳು ಕಕ್ಸ್ದಾಗ ಪಟ್ಟಗಳು ಸತ್ತೋಗೋದು ಇಲ್ಲ ಪ್ರಾಬ್ಲಮ್ ಆಗೋದು ಬೇಡ ಅಂತ ಯಾವುದಕ್ಕೂ ಪ್ಯೂರು ನಾಟಿಯಾಗಿರೋ ನಾಟಿ ಅರ್ಶಿನ ತಂದ್ಬಿಟ್ಟು ಅರ್ಶಿನದ ಕೊಂಬು ತಂದು ಪುಡಿ ಮಾಡ್ಕೊಂಡು ಡೈರೆಕ್ಟಾಗಿ ಅಕ್ಕಿಗಳು ಕುಡ್ಸೋರು ತುಂಬ ಒಳ್ಳೆಯದು ಫ್ರೆಂಡ್ಸ್. ಇನ್ನು ಮೇಯ್ನ್ ಬಂದು ಬೆಳ್ಳುಳ್ಳಿ ನೀರಿಂದ ಏನು ಉಪಯೋಗ ಅಂತಂದರೆ, ಈಗ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ಬೆಳ್ಳುಳ್ಳಿ ಒಂಥರ ಆ್ಯಂಟಿಬಯೋಟಿಕ್ ಥರ ಕೆಲಸ ಮಾಡೋದ್ರಿಂದ ಅದು ಅಕ್ಕಿಗಳ್ನ ಒಳಗಿಂದ ಸ್ಟ್ರಾಂಗಾಗಿ ಮಡಗಿರುತ್ತೆ. ಒಳಗಡೆ ಯಾವುದೇ ಥರ ಇನ್ಫೆಕ್ಷನ್ ಆಗದೆ ಏನೂ ಆಗದೆ ನೋಡ್ಕೊಂಡಾಗ ಅಕ್ಕಿಗಳು ಹುಷಾರು ತಪ್ಪೋದು ಆಲ್ಮೋಸ್ಟ್ ತಪ್ಪುತ್ತೆ. ಅದಕ್ಕೋಸ್ಕರ ನಾವು ಎಲ್ಲ ಸೀಸನಲ್ಲೂ, ಇದು ಒಂದೇ ಸೀಸನ್ ಅಂತೇನಿಲ್ಲ, ಬಿಸಿಲಿದ್ದ ಟೈಮಲ್ಲಿ ಇದ್ರ ಜೊತೆಗೆ ಮಜ್ಜಿಗೆ ನೀರು ಹೋದ ವಿಡಿಯೋಗಳಲ್ಲಿ ತೋರಿಸಿದ್ದೀನಿ, ಆ ನೀರು ಕುಡಿಸ್ತೀವಿ. ಈ ಥರ ಮಳೆ ಮತ್ತು ಚಳಿಗಾಲದಲ್ಲಿ ಈ ಥರ ಬೆಳ್ಳುಳ್ಳಿ ಮತ್ತು ಅರ್ಶಿನದ ನೀರು ಕುಡಿಸ್ತೀವಿ. ಮ ಒಟ್ಟಿನಲ್ಲಿ ಅಷ್ಟು ಒಂದು ವರ್ಷ ಫುಲ್ಲು ನಾವು ಈ ಬೆಳ್ಳುಳ್ಳಿ ಮತ್ತು ಅರ್ಶಿನದ ನೀರು ಕುಡ್ಸೇ ಕುಡಿಸ್ತೀವಿ ಫ್ರೆಂಡ್ಸ್. ಇದಿಷ್ಟು ನಾವು ಅಕ್ಕಿಗಳ್ನ ಈ ಮಳೆ ಮತ್ತು ಚಳಿ ಟೈಮಲ್ಲಿ ಅಕ್ಕಿಗಳಿಗೆ ಈ ಥರ ಮಾಡ್ಕೊಂಡು ನೀರು ಕುಡ್ಸೋದ್ರಿಂದ ಆಲ್ಮೋಸ್ಟ್ ರೋಗ ಬರದಿರೋ ಥರ ನೋಡ್ಕತ್ತೆ. ರೋಗ ಬರೋಲ್ಲ ಅಂತ ಯಾವುದೇ ಕಾರಣಕ್ಕೂ ಹೇಳಲ್ಲ. ಸೆವೆಂಟಿ ಪರ್ಸೆಂಟ್ ಈ ಥರ ಕುಡ್ಸೋದ್ರಿಂದ ರೋಗ ಬರೋದನ್ನ ತಡೀತದೆ. ಇನ್ನು ತರ್ಟಿ ಪರ್ಸೆಂಟು ಬೇರೆ ಕಾರಣಗಳಿಂದ ಬಂದಾಗ ಅಲ್ಲಲ್ಲೇ ಮೆಡಿಸನ್ ಗೊತ್ತಿರೋ ಥರ ಅದಕ್ಕೆ ಯಾವ ಮೆಡಿಸನ್ ಬೇಕೋ ಆ ಮೆಡಿಸನ್ ಮಾಡ್ಕೊಂಡು ರೆಡಿ ಮಾಡ್ಕೊಡ್ತೀವಿ. ಒಂದಿನ ಎರಡು ದಿನದಲ್ಲೆಲ್ಲ ಈ ಥರ ನೀರು ಕುಡಿಸ್ಕೊಂಡು ರೋಗ ಬಂದ್ರೂ ನೀವು ಮೆಡಿಸನ್ ಮಾಡಿದಾಗ ಒಂದಿನ ಇಲ್ಲ ಎರಡು ದಿನಕ್ಕೆ ಆಲ್ಮೋಸ್ಟ್ ಅಕ್ಕಿಗಳು ರೆಡಿ ಆಗ್ಬಿಡುತ್ತೆ ಫ್ರೆಂಡ್ಸ್. ಇದಿಷ್ಟು ಇವತ್ತಿನ ವೀಡಿಯೋ. ದಯವಿಟ್ಟು ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ಕಮೆಂಟ್ ಮಾಡಿ, ನಮ್ಗೆ ಎಷ್ಟು ಗೊತ್ತಿರುತ್ತೆ ಅಷ್ಟು ನಿಮ್ಗೆ ಕ್ಲಿಯರ್ ನಿಮ್ಮ ಡೌಟ್ನ ಕ್ಲಿಯರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇದಿಷ್ಟು ಇವತ್ತಿನ ವೀಡಿಯೋ ಫ್ರೆಂಡ್ಸ್. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋದಾ, ಬಾಯ್.